ಸ್ಕೂಲಿನ ಸುತ್ತಮುತ್ತಲಿರ್ತಕ್ಕಂಥ ಸುಮಾರು ಹದಿನಾಲ್ಕು ಗ್ರಾಮಗಳಿಗೆ ಊರಹಬ್ಬ ಅಂತ ಹೇಳಿದ್ರೆ ಭಾಳ ವಿಶೇಷವಾದ ಹಬ್ಬವನ್ನು
ಧರೆಯೊಳಗೆ ಧರ್ಮ
ಪಲ್ಲಕ್ಕಿ ಉತ್ಸವ ಮಾಡಿ ಒಂದು ವಾದ್ಯಗೋಷ್ಠಿಯನ್ನು ಎಲ್ಲ ನಮ್ಮ ಸಿಂಗೇನಗರದ ಯುವಕರು ಹಮ್ಮಿಕೊಂಡಿದ್ರು.
ಲಕ್ಷಾಂತರ ಜನ ಸೇರ್ತಕ್ಕಂಥ ಜಾತ್ರೆ. ಅದರಲ್ಲೂ ವಿಶೇಷವಾಗಿ ದನಗಳು ಹೇಳ್ಕೊಂಡು ಬರ್ತಕ್ಕಂಥ ಕುರ್ಜುಗಳು ಅನ್ನೋದು ಇಲ್ಲಿ ಮಾತ್ರನೇ ನಡೆಯೋದು.
ಸಾರಲು ಬಂದವಳೆ, ಮದ್ದೂರ ಗ್ರಾಮದಿ ನಿಜ ನೆಲೆಯ ಗೈದವಳೆ, ಧರೆಯೊಳಗೆ.
ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ನಮ್ಮ ಎಸ್ ಕೆ ಗೌರೀಶಣ್ಣನವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತು.
ಆ ತಾಯಿ ಮದ್ದೂರಮ್ಮ ದೇವಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ರಾಜ್ಯದಲ್ಲಿಯೇ ವಿಶಿಷ್ಟವಾಗಿ ನಡೆಯುವಂತಹ ಜಾತ್ರೆಗಳ ಪೈಕಿ ಆನೇಕಲ್ ತಾಲೂಕಿನ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆಯು ಕೂಡ ಒಂದಾಗಿದೆ. ಈ ತಾಯಿಗೆ ಒಂದು ತೇರೋ ಎರಡು ತೇರೋ ಅಂದ್ರೆ ಸಂತಸ ಆಗೋದೇ ಇಲ್ಲ. ತಾಯಿಗೆ ಕನಿಷ್ಠ ಪಕ್ಷ ಹತ್ತು ತೇರುಗಳಿಗೂ ಹೆಚ್ಚು ತೇರುಗಳು ಬಂದಾಗಲೇ ತಾಯಿ ಸಂತುಷ್ಟಳಾಗ್ತಾಳೆ. ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನೆಮ್ಮದಿ ನೆಲೆಸುತ್ತೆ. ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಲ್ಲ ರೈತರು ಕೂಡ ಸುಖ ಶಾಂತಿಯಿಂದ ನೆಲೆಸಿರ್ತಾರೆ. ತಾಯಿಗೆ ವಿಶೇಷವಾಗಿ ತೇರನ್ನ ಅಂದ್ರೆ ಶತಮಾನಗಳಿಂದಲೂ ಕೂಡ ಈ ರೀತಿಯಾದಂಥ ತೇರುಗಳನ್ನ ಕಟ್ಕೊಂಡು ಬಂದು ತಾಯಿಯ ದರ್ಶನವನ್ನ ಪಡೆದುಕೊಂಡ್ರೆ ಆ ಗ್ರಾಮವು ನೆಮ್ಮದಿಯಾಗಿರುತ್ತದೆ ಎಂಬುದು ಭಕ್ತರ ನಂಬಿಕೆ ಆಗಿದೆ. ಈ ಒಂದು ತೇರುಗಳು ರಾಜ್ಯದಲ್ಲಿಯೇ ವಿಶಿಷ್ಟವಾಗಿ ಆನೇಕಲ್ ತಾಲೂಕಿನ ಹುಸ್ಕೂರಿನಲ್ಲಿ ನಡೆಯುತ್ತೆ. ತಾಯಿ ಆನೇಕಲ್ ತಾಲೂಕಿನ ಶಕ್ತಿ ದೇವತೆಯೂ ಹೌದು. ರಾಜ್ಯದಲ್ಲಿಯೇ ಎಲ್ಲೂ ಕೂಡ ನಾವು ದಲಿತ ಅರ್ಚಕರನ್ನ ಕಾಣೋದಿಲ್ಲ. ಆದ್ರೆ ಇಲ್ಲಿ ದಲಿತನ ಅರ್ಚಕರೇ ಎಲ್ಲ ಜಾತಿಯವರು ಬರ್ತಾರೆ. ಅಲ್ಲಿ ಇಲ್ಲಿ ಮೇಲು ಕೀಳು ಎಂಬುವಂಥದ್ದೇ ಇರೋದಿಲ್ಲ. ಆದ್ರೆ ಅರ್ಚಕರು ಆ ಒಂದು ಸಮುದಾಯವನ್ನ ಸೇರಿರ್ತಕ್ಕಂತಹವರು. ಹಾಗೆಯೇ ಎಲ್ಲ ಸಮುದಾಯಗಳು, ಎಲ್ಲ ಧರ್ಮೀಯರು ಕೂಡ ಒಪ್ಪಿಕೊಳ್ಳುವಂತಹ ಒಂದು ಶಕ್ತಿಶಾಲಿ ಕ್ಷೇತ್ರ ಅಂತಂದ್ರೆ ತಪ್ಪಾಗಲಾರದು. ಈ ಬಾರಿಯ ವಿಜೃಂಭಣೆಯ ತೇರುಗಳ ಪೈಕಿ ಸಿಂಗೇನ ಅಗ್ರಹಾರದ ತೇರು ಕೂಡ ಅತ್ಯಂತ ಅದ್ಭುತವಾಗಿ ಮೂಡಿ ಬಂದಿತ್ತು. ನೂರ ಇಪ್ಪತ್ತು ಅಡಿಗೂ ಎತ್ತರದ ಈ ಒಂದು ಸಿಂಗೇನ ಅಗ್ರಹಾರದ ತೇರುಗಳಿಗೆ ರಾಸುಗಳು ಸಾಥ್ ನೀಡಿದ್ದವು. ಒಂದಕ್ಕಿಂತ ಒಂದು ರಾಸುಗಳು ಅದ್ಭುತವಾಗಿದ್ದವು. ಹಾಗೆಯೇ ಈ ಒಂದು ತೇರಿಗೆ ಮತ್ತಷ್ಟು ಕಳೆ ತಂದು ಕೊಟ್ಟಿದ್ದು ವರ್ತೂರ್ ಸಂತೋಷ್, ಹಳ್ಳಿಕಾರ್ ಅಂತಲೇ ಖ್ಯಾತಿ ಗಳಿಸಿರುವಂತಹ ಖುದ್ದು ಹಳ್ಳಿಕಾರ್ ಸಂತೋಷ್ನಿಂದಲೇ ಅವರಿಂದಲೇ ಅವರ ಹೋರಿಗಳು ಕೂಡ ಈ ಒಂದು ತೇರಿನಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಒಂದು ತೇರಿನ ಮೇಲೆ ನಿಂತಂತ ವರ್ತೂರ್ ಸಂತೋಷ್ ಹಳ್ಳಿಕಾರ್ ಹೋರಿಗಳ ಬಗ್ಗೆ ಹೆಚ್ಚು ಸಂತಸಗೊಂಡಿದ್ರು. ಜೈ ಹಳ್ಳಿಕಾರ್ ಅಂತಲೇ ಹೇಳ್ತಾ ಇದ್ರು. ತಮ್ಮ ಭಾಷಣದಲ್ಲಿ ದೇವರ ಸನ್ನಿಧಾನದಲ್ಲಿದ್ದೀರ ಚಪ್ಪಾಳೆ ತಟ್ಟರು ನಿಮ್ ಕೈಗಳಿಗೆ ಏನು ಆಗಲ್ಲ ಅಂತ ಅವರ ಗ್ರಾಮೀಣ ಜಾನಪದ ಶೈಲಿಯ ಭಾಷೆಯಲ್ಲಿ ಭಕ್ತರನ್ನ ಉರಿದುಂಬಿಸ್ತಾ ಇದ್ರು. ಈ ಒಂದು ಹಬ್ಬವು ಈ ಬಾರಿ ವಿಜೃಂಭಣೆಯಾಗಿ ಮೂಡಿಬರಲು ಮತ್ತೋರ್ವ ಕಾರ್ಯಕರ್ತರೇ ಸಿಂಗೇನ ಅಗ್ರಹಾರದ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತ ಕನ್ನಡ ಹೋರಾಟಗಾರರು ಆದಂತ ಗೌರೀಶ್ ಅವರು. ಗೌರೀಶ್ ಈ ಬಾರಿ ವಿಶೇಷವಾದಂತ ಮುತುವರ್ಜಿಯನ್ನ ವಹಿಸಿ ಸಿಂಗೇನ ಅಗ್ರಹಾರದಲ್ಲಿ ವಾದ್ಯಗೋಷ್ಠಿಯನ್ನ ನಡೆಸಿದ್ದಷ್ಟೇ ಅಲ್ಲದೆ ಈ ಒಂದು ತೇರಿಗೆ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದ್ರು. ಇಡೀ ಗ್ರಾಮಸ್ಥರು ಸಿಂಗೇನ ಅಗ್ರಹಾರದ ಈ ಒಂದು ತೇರನ್ನ ಅಥವಾ ಕುರ್ಚನ್ನ ಅಥವಾ ರಥವನ್ನ ನಿರ್ಮಾಣ ಮಾಡಲು ಮತ್ತು ಅಲ್ಲಿಂದ ಕರೆತರಲು ಎಲ್ಲ ರಾಸುಗಳನ್ನು ಕೂಡ ಬಳಸಿಕೊಂಡಿದ್ದರು. ಇಲ್ಲಿ ಹುಡುಗರೇನು ಕಡಿಮೆ ಟಪ್ಪಾಂಗುಚ್ಚಿ ಸ್ಟೆಪ್ಸ್ ಹಾಕೋದಕ್ಕೆ ನಾವು ಕೂಡ ಹಾಕ್ತೀವಿ ಅಂತೇಳಿ ಹುಡುಗಿಯರು ಕೂಡ ಭರ್ಜರಿ ಸ್ಟೆಪ್ಸ್ ಹಾಕಿದ್ರು. ಶಂಖ ನಿನಾದ ಮೊಳಗಿತು. ಗೌರೀಶ್ ಅವರನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಡ್ಯಾನ್ಸ್ ಮಾಡಿದ್ರು. ಗೌರೀಶ್ ಅವರು ಎಲ್ಲರನ್ನು ಕೂಡ ಉರಿದುಂಬಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಸ್ಥಾನಕ್ಕೆ ಇವತ್ತು ಕುರ್ಚುಗಳು ಬಂದೈತೆ. ಅದರಲ್ಲೂ ನಮ್ ಸಿಂಗನಗರ ಕುರ್ಚು. ಹಾ, ಜೈ ಸಿಂಗನಗರ, ಜೈ. ಏನ್ ಬಾಯಿಗಳಿಗೆ ಏನಿಕೊಂಡಿದ್ದೀರ? ಜೈ ಸಿಂಗನಗರ, ಸಿಂಗನಗರ ಕುರ್ಚಿಗೆ, ಮದ್ದೂರಮ್ಮನಿಗೆ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್. ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ ತೊರ್ನಹಳ್ಳಿ ದಿನ್ನೆಯಲ್ಲಿ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪಾಲ್ಗೊಳ್ರಿ ಅಂತ ಹೇಳ್ತೀನಿ. ಆಮೇಲೆ ಇವತ್ತು ಮದ್ದೂರಮ್ಮನ ಸ್ಥಾನಕ್ಕೆ ಇವತ್ತು ಕುರ್ಚುಗಳು ಬಂದೈತೆ. ಅದ್ರಲ್ಲೂ ನಮ್ ಸಿಂಗನಗರ ಕುರ್ಚು. ಹಾ, ಜೈ ಸಿಂಗನಗರ, ಜೈ. ಏನ್ ಬಾಯಿಗಳಿಗೆ ಏನಿಕೊಂಡಿದ್ದೀರ? ಸಿಂಗನಗರ, ಸಿಂಗನಗರ ಕುರ್ಚಿಗೆ, ಮದ್ದೂರಮ್ಮನಿಗೆ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಹೌದು, ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಅಂತಂದ್ರೆ ಸಾಕು ನಮ್ಗೆ ತೇರುಗಳದೆ ನೆನಪು. ಬಣ್ಣ ಬಣ್ಣದ ತೇರುಗಳು ಎತ್ತರೆತ್ತರದ ಮುಗಿಲೆತ್ತರಕ್ಕೆ ನಿಂತಿರುವಂತಹ, ಅತ್ತ ಹಿತ್ತ ಹಲುಗಾಡುತ್ತಾ ತಾಯಿಯ ದರ್ಶನವನ್ನ ಪಡೆದುಕೊಳ್ಳಲು ಬರುವಂತಹ ತೇರು. ಇನ್ನು ಈ ತೇರನ್ನ ನಿಯಂತ್ರಿಸಲು ಯುವಕರು ಟೊಂಕ ಕಟ್ಟಿ ನಿಂತು ಬ್ರೇಕ್ಗಳನ್ನ ಹಾಕುವಂತದ್ದು. ಮರದ ಗಾಲಿಗಳ ಮೇಲೆ ಎರಡು ಮೂರು ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ಗಳಿಂದ ಬರುವಂತಹ ತೇರುಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿರುತ್ತದೆ. ಹುಸ್ಕೂರು ಜಾತ್ರೆ ಅಂದ್ರೆ ಸಾಕು, ಅದುವೇ ತೇರುಗಳ ಜಾತ್ರೆ, ತಾಯಿ ಮದ್ದೂರಮ್ಮನನ್ನ ಕಣ್ತುಂಬಿಕೊಳ್ಳುವಂತ ಜಾತ್ರೆ. ರಾಜ್ಯದಲ್ಲಿಯೇ ವಿಶಿಷ್ಟವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹರಿದು ಬರುವಂತಹ ಜಾತ್ರೆ ಇದು. ಬೆಂಗಳೂರು ಇದು I T B T city, hitech city, fashion city, garden city, education city ಅಂತೆಲ್ಲ ಕರಿತೀವಿ. ಈ ಜಾತ್ರೆಯನ್ನ ನೋಡಿದ್ರೆ ಯಾವುದು karnataka ರಾಜ್ಯದ ಯಾವುದೋ ಗ್ರಾಮೀಣ ಭಾಗದ ಅತ್ಯಂತ ಹಿಂದುಳಿದಿರುವಂತಹ ಭಾಗಗಳೆಲ್ಲೋ ಅಥವಾ ಸಂಪೂರ್ಣವಾಗಿ ಗ್ರಾಮೀಣ ಭಾಗದಲ್ಲಿ ನಡೆಯುವಂತ ಜಾತ್ರೆ ಅಂತ ಅನ್ನಿಸ್ಬಿಡುತ್ತೆ. ಕೂಗಳತೆ ದೂರದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇದೆ. ದೇಶದ ವಿವಿಧ ಭಾಗಗಳಿಂದ ಬಂದಿರತಕ್ಕಂತಹವರು ಇಲ್ಲಿ ಹೆಚ್ಚಿನವರು ನೆಲೆಸಿದ್ದಾರೆ. ಪಾಶ್ಚಿಮಾತ್ಯ ಸಂಸ್ಕೃತಿ ಅಂದ್ರೆ ಫಾರಿನ್ ಕಲ್ಚರ್ ನ ಮೇಲೆ ನೇರವಾಗಿ ಪರಿಣಾಮ ಬೀರ್ತಾ ಇದ್ರು. ನಮ್ಮ ಸಂಸ್ಕೃತಿ ಇಂದಿಗೂ ಕೂಡ ಒಂದಷ್ಟು ಕೂಡ ಹೋಗಿಲ್ಲ. ಇದುವೇ ಈ ಒಂದು ಸಂಸ್ಕೃತಿಯ ಶಕ್ತಿ, ಈ ಒಂದು ಸಂಸ್ಕೃತಿಯ ನೆಲೆ, ಈ ಒಂದು ಸಂಸ್ಕೃತಿಗೆ ಹೇಳಿ ಮಾಡಿಸಿದಂತೆ ಕಂಡು ಬರುವಂತದ್ದು. ಈ ಒಂದು ಜಾತ್ರಾ ಮಹೋತ್ಸವದ ಬಗ್ಗೆ ಹಳ್ಳಿಕಾರ್ ಸಂತೋಷ್ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡಿದ್ರು. ಹಾಗೆಯೇ ಗೌರೀಶ್ ಅವರು ಕೂಡ ಮಾತನಾಡಿದ್ರು. ಆ ಎಲ್ಲ ದೃಶ್ಯಗಳನ್ನ ಮತ್ತೊಮ್ಮೆ ನೋಡ್ತೇವೆ. ತಾಯಿ ಮದ್ದೂರಮ್ಮನ ಕೃಪೆ ಎಲ್ಲರ ಮೇಲೂ ಇರ್ಲಿ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಸಿಂಗೇನಗ್ರಹದಲ್ಲಿ ಶಾಂತಿಯುತವಾದಂತಹ ಈ ಒಂದು ರಥೋತ್ಸವ ಅಥವಾ ಕುರ್ಚುಗಳು ಅಥವಾ ರಥ, ತಾಯಿ ಮದ್ದೂರಮ್ಮನ ಆಶೀರ್ವಾದ ಈ ಎಲ್ಲ ಗ್ರಾಮಸ್ಥರ ಮೇಲೆ ಇರ್ಲಿ ಎಂಬುದು ನಿಮ್ಮ ಬ್ಲೂಮ್ ಟಿವಿ ಆಶಯವಾಗಿದೆ.
ಜಾತ್ರೆ ಇದು ನಮ್ಮ ತಾತನವ್ರ ಕಾಲದಿಂದನೂ ನಾವು ಬರ್ತಕ್ಕಂಥದ್ದು. ನಮ್ಮ ಪಕ್ಕದ ಗ್ರಾಮ ವರ್ತೂರು ನಮ್ಮದು. ಇಲ್ಲಿ ಏನಂತಂದ್ರೆ ನಮ್ಮ ತಾತನವ್ರ ಕಾಲದಲ್ಲಿ ನೂರ ಐದು ಕುರ್ಜು ಬರ್ತಾ ಇತ್ತಂತೆ. ಇವತ್ತು ಕಾಲಕ್ರಮೇಣ ಇವತ್ತು ಐದು ಕುರ್ಜಿಗೆ ಬಂದು ನಿಂತೈತೆ. ಅದರಲ್ಲೂ ನಾವು ಶಿಂಗೇನಗರ ಕುರ್ಜ್ಗೆ ನಮ್ಮ ಎತ್ತುಗಳನ್ನ ಕಟ್ಟಿ ಇವತ್ತು ಹಳ್ಳಿಕಾರ ಎತ್ತುಗಳು ಮತ್ತು ಇಬ್ಬಂದಿ ಎತ್ತೆಲ್ಲ ಮೂವತ್ತೈದು ಜೊತೆ ಎತ್ತು ಕಟ್ಟಿದ್ರಿ ನಾವು ಶಿಂಗೇನಗರ ಕುರ್ಜ್ಕ. ಯಶಸ್ವಿಯಾಗಿ ಇವತ್ತು ಉಸ್ಕೂರ್ಕ ಬಂದೈತೆ. ಆಮೇಲೆ ಉಸ್ಕೂರ್ ಮದ್ದೂರಮ್ಮನ ದಮಟಿ ಪಾಪಣ್ಣವ್ರು ಇರ್ಬೋದು, ಇಲ್ಲೆಲ್ಲ ಗ್ರಾಮಸ್ಥರೆಲ್ಲರೂ ಭಾಳ ವಿಶೇಷವಾಗಿ ಇಲ್ಲಿ ಇವತ್ತು ದೇವ್ರಿಗೆ ಒಂದು ವಾರ ಜಾತ್ರೆ ಇದು. ನೀವೇ ನೋಡ್ಬೋದು, ಲಕ್ಷಾಂತರ ಜ ಜನ ಸೇರ್ತಕ್ಕಂಥ ಜಾತ್ರೆ. ಅದರಲ್ಲೂ ವಿಶೇಷವಾಗಿ ದನಗಳು ಹೇಳ್ಕೊಂಡು ಬರ್ತಕ್ಕಂಥ ಕುರ್ಜುಗಳು ಅನ್ನೋದು ಇಲ್ಲಿ ಮಾತ್ರನೇ ನಡೆಯೋದು.
karnataka ಹೆಸರಾದಂಥ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯ ಅಂಗವಾಗಿ ಸಿಂಗೇನಗರ ಗ್ರಾಮದಲ್ಲಿ ಏನು ಮೂರು ದಿನಗಳು ಸತತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಮೊದಲಿಗೆ ನಿನ್ನೆ ಗುರುವಾರ ಕರಗ ಮಹೋತ್ಸವ ಆಯಿತು. ಮತ್ತು ಶುಕ್ರವಾರ ಎಲ್ಲ ಗ್ರಾಮದ ದೇವತೆಗಳಿಗೆ ಪೂಜೆ ಮಾಡುವ ಮುಖಾಂತರ ಮತ್ತು ಪಲ್ಲಕ್ಕಿ ಉತ್ಸವ ಮಾಡಿ ಒಂದು ವಾದ್ಯಗೋಷ್ಠಿಯನ್ನು ಎಲ್ಲ ನಮ್ಮ ಸಿಂಗೇನಗರದ ಯುವಕರು ಹಮ್ಮಿಕೊಂಡಿದ್ರು. ಆ ತಾಯಿ ಮದ್ದೂರಮ್ಮ ದೇವಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಯಾಕಂತ ಹೇಳಿದ್ರೆ ಮದ್ದೂರಮ್ಮ ಅಂದರೆ ಶಕ್ತಿ ದೇವತೆ. ಈ ಭಾಗದಲ್ಲಿ ಪ್ರತಿಯೊಬ್ಬರು ಅನೇಕ ಹುಸ್ಕೂರಿನ ಸುತ್ತಮುತ್ತಲಿರ್ತಕ್ಕಂಥ ಸುಮಾರು ಹದಿನಾಲ್ಕು ಗ್ರಾಮಗಳಿಗೆ ಇವತ್ತು ಗ್ರಾ ಊರಹಬ್ಬ ಅಂತ ಹೇಳಿದ್ರೆ ಎಲ್ಲ ಹಬ್ಬಗಳಿಗಿನ್ನ ಹೆಚ್ಚಾದ ಈ ಒಂದು ಹಬ್ಬನೇ ನಮಗೆ. ಹಾಗಾಗಿ ಭಾಳ ವಿಶೇಷವಾದ ಹಬ್ಬವನ್ನು ಭಾಳ ಸಡಗರದಿಂದ ನಾವೆಲ್ಲರೂ ಸೇರಿ ಮಾಡಿರೋದು ಭಾಳ ಸಂತೋಷ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಇಷ್ಟೊತ್ತು ಕಾದು ಈ ಒಂದು ವಾದ್ಯಗೋಷ್ಠಿ ಮನೋರಂಜನೆ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದಂಥ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಈ ಒಂದು ಹಬ್ಬವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಅದೇ ರೀತಿ ಅದನ್ನು ನಾವೆಲ್ಲ ಏನು ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಂತ ಈ ಒಂದು ಯಾವುದು ನಮ್ಮ ತೇರು ಕಟ್ಟೋದಾಗಲಿ, ಇವತ್ತು ಒಂದು ವರ್ಷ ಬಿಟ್ಟು ಒಂದು ವರ್ಷ ತೇರು ಕಟ್ಟೋದಾಗಲಿ ಈ ಒಂದು ಕ ತೇರು ಕಟ್ಟಿದ್ದೀವಿ. ಅದರಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಸನ್ಮಾನ್ಯ ಶಿವಣ್ಣವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಭಾಳ ಯಶಸ್ವಿ ಮಾಡಿದ್ದಾರೆ. ಅದರಲ್ಲಿ ಮತ್ತೋರ್ವ ನಮ್ಮ ಹೊಸೂರು ಸಂತೋಷ್ ಅವರು, ಬಿಗ್ ಬಾಸ್ ಸೆಲೆಬ್ರಿಟಿ ಹೆಸರುವಾಸಿಯಾಗಿರ್ತಕ್ಕಂಥ ಹೊಸು ವರ್ತೂರು ಸಂತೋಷ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಮೆರುಗನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಆಯಿತು. ಇದಕ್ಕೆ ಶ್ರಮಿಸಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ವಿಶೇಷವಾಗಿ ನನ್ನ ತಮ್ಮಂದರಾದ ಹರೀಶು, ಆನಂದು, ಮಧು, ಸತ್ಯ ಮತ್ತು ಎಲ್ಲರೂ ಅವ್ರ ಜೊತೆಲಿರ್ತಕ್ಕಂಥ ಪ್ರತಿಯೊಬ್ಬರು ಯುವಕರು ಇದೊಂದು ಕ ಸುಮಾರು ಹದಿನೈದು ದಿನಗಳಿಂದ ಓಡಾಡಿ ಮಾಡಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನನ್ನ ಜೊತೆಯಲ್ಲಿ ನಿರಂತರವಾಗಿ ನಿಂತ್ಕೊಂಡು ಕೆಲಸ ಮಾಡಿದಂಥ ಅವ್ರ ಹೆಸರು ನಾನು ಹೇಳಲೇಬೇಕಾಗ್ತದೆ. ನಮ್ಮ ಗುಡ್ಡೇಟಿ ರಾಮಸ್ವಾಮಿಯವರು, ನಮ್ಮ ಚಂದಾಪುರ ಶ್ರೀಧರ್ ಸಾರು, ಮತ್ತು ನಮ್ಮ ಪುಷ್ಪರಾಜ್ ಸಾರು, ಶಿವಶಂಕರು, ಮತ್ತು ನಮ್ಮ ಮೂರ್ತಿ, ಸತೀಶು, ನಾಗೇಶ್ ಅವರು, ಎಲ್ಲರೂ ನಿಜವಾಗ್ಲೂ ನಮ್ಮ ಏಯ್ಟ್ ಪಿಲ್ಲರ್ಸು ಅವರ ಒಂದು ಸಹಕಾರದಿಂದ ಅವರ ಒಂದು ಒಂದು ಇದರಲ್ಲಿ ಮಾಡ್ಕೊಂಬಂದಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ತಾಯಿ ಮದ್ದೂರಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ, ಬೆಳೆ ಮಳೆ ಆಗಲಿ, ಆ ತಾಯಿ ಜಗನ್ಮಾತೆ ಸಂಪೂರ್ಣವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಏನು ಒಂದು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲರನ್ನೂ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ.
ನಮ್ಮ karnataka ದಲ್ಲೇ ದೊಡ್ಡ ಹಬ್ಬ. ಈ ದೊಡ್ಡ ಹಬ್ಬದಲ್ಲಿ ಇವತ್ತು ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ರಸಮಂಜರಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ನಮ್ಮ ಎಸ್ ಕೆ ಗೌರೀಶಣ್ಣನವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತು. ಇದಕ್ಕೆ ಪ್ರೋತ್ಸಾಹಿಸಿದ ಎಲ್ಲ ನಮ್ಮ ಸಿಂಗೇನಗರ ಯುವಕರಿಗೂ, ನನ್ನ ಅಣ್ಣಂದಿರಿಗೂ ತುಂಬ ಹೃದಯನ ಹೇಳುತ್ತಾ, ಇನ್ನೂ ಹೆಚ್ಚಿನ ಆ ಮದ್ದೂರಮ್ಮ ತಾಯಿ, ಯಲ್ಲಮ್ಮ ತಾಯಿ, ನಮ್ಮ ಎಸ್ ಕೆ ಗೌರೀಶಣ್ಣ ಇನ್ನೂ ಹೆಚ್ಚಿನ ಯುವಕರನ್ನು ಬೆಳೆಸಲು ಸ್ಫೂರ್ತಿ ಕೊಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.